ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಕಂಚಿಕಾಯಿ ತೊಗೊಂಡಿದ್ದೀನಿ, ದೊಡ್ಡದು ನಿಂಬೆ ಸೈಜ್, ನಿಂಬೆ ಗಾತ್ರದ ದೊಡ್ಡದು. ಇದಕ್ಕೆ ಹಿರಳೆಕಾಯಿ ಅಂತ ಹೇಳ್ತಾರೆ, ಕಂಚಿಕಾಯಿನೂ ಅಂತ ಹೇಳ್ತಾರೆ. ನಮ್ಮ ಕಡೆ ಹೆಚ್ಚಾಗಿ ಹೇಳೋದು ಕಂಚಿಕಾಯಿ ಅಂತ. ಇದರಿಂದ ಉಪ್ಪಿನಕಾಯಿ ಮಾಡಿ ತೋರಿಸುವ, ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ವರ್ಷಾನುಗಟ್ಲೆ ಇಟ್ಟರು ಹಾಳಾಗದೆ ಇರೋ ಥರ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ, ನೀವು ಸಹ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಯಾವ ಥರ ಅಂತ. ಇದನ್ನು ಫಸ್ಟಿಗೆ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಅರ್ಬಿ ತೊಗೊಂಡು ಒರೆಸಿಟ್ಕೊಳ್ಬೇಕು. ಯಾಕಂದರೆ ನೀರಿಂದ ಎಷ್ಟು ಅದಕ್ಕೆ ಹತ್ತಬಾರ್ದು, ನೀರಿನ ಅಂಶ ಇರಬಾರ್ದು ಅದಕ್ಕೆ. ಆ ಥರ ಮಾಡಿಕೊಂಡು ಕಟ್ ಮಾಡಬೇಕು ಸಣ್ಣ ಸಣ್ಣ ಹೋಳಾಗಿ. ನೋಡಿರಿ, ಇಳಿಗೆ ತೊಗೊಂಡು ಇದನ್ನು ಕಟ್ ಮಾಡಲಿಕ್ಕೆ ಚಾಕುಲೇನು ಬೇಕಾದ್ರೆ ಕಟ್ ಮಾಡ್ಬೋದು. ಕಟ್ ಮಾಡಿ ಈ ಥರ ಒಳಗಡೆ ನೋಡಿ ತೋರಿಸು, ಈ ಥರ ಬೀಜ ಎಲ್ಲ ಇರ್ತೈತಿ, ತೆಗೆದು ಬಿಡ್ಬೇಕು ಬೀಜ. ಬೀಜ ಇದ್ದರೆ ಜಾಸ್ತಿ ಕಹಿ ಬರ್ತೈತಿ, ಅದು ಇಸ್ಸಾಕತಿ. ಬೀಜ ತೆಗೆದು ಒಳಗಿನ ಬೀಜ ತೆಗೆದು ಮಾತ್ರ ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು. ನಿಂಬೆ ಹೋಳಿನ ಥರ, ಜಾಸ್ತಿ ದಪ್ಪ ಮಾಡ್ಲಿಕ್ಕೆ ಹೋಗಬಾರ್ದು, ನಿಂಬೆ ಹೋಳಿನ ಥರ ಇರಬೇಕು ಈ ಥರ. ನೋಡಿ ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೀವಿ ನಾವು, ಈ ಥರ ಇರಬೇಕು ಹೋಳು. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತೈತಿ, ವರ್ಷಾನುಗಟ್ಲೆ ಇಟ್ಕೊಂಡು ತಿನ್ಬೋದು. ಇದಕ್ಕೆ ನಿಂಬೆ ಹಣ್ಣಿನಕ್ಕಿಂತ ಭಾರಿ ಅಂದ್ರೆ ಭಾರಿ ರುಚಿ ಇರ್ತಾವೆ ಈ ಉಪ್ಪಿನಕಾಯಿ. ನೋಡಿ ಈ ಥರ ಕಟ್ ಮಾಡ್ಬೇಕು ಸಣ್ಣ ಸಣ್ಣದಾಗಿ. ಇಳಿಗಿದ್ರೆ ಇನ್ನೂ ಸುಲಭ, ಚಾಕುಲಿ ಆದರೂ ಕಟ್ ಮಾಡ್ಬೋದು. ಎಲ್ಲವನ್ನು ಇದೇ ಥರ ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ಇದಕ್ಕೆ ಮಸಾಲೆ ಮಾಡ್ಕೊಳಕ್ಕೆ 2 ಚಮಚದಷ್ಟು ಟೀ ಸ್ಪೂನಿಲ್ಲೇ 2 ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಆದಷ್ಟು ಕಡಿಮೆನೇ ಹಾಕೊಳ್ಳಿ, ಇಸ ಇರ್ತೈತಿ, ಅದು ಇಸ ಇರ್ತೈತಿ, ಇದು ಇಸ ಇರ್ತೈತಿ. ಹಾಗಾಗಿ ಸ್ವಲ್ಪ ಬಣ್ಣ ಬದಲಾಗೋ ತನಕ ಹುರ್ಕೊಳ್ಬೇಕು. ನೋಡಿರಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ 1.5 ಸ್ಪೂನಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ಜೀರಿಗೆ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಬೇಕು, ಕೈ ಬಿಡ್ದ ಕೈ ಆಡ್ಸ್ಕೊಂತ. ನೋಡಿರಿ, ಸಾಸ್ವೆ ಹಾಕಿದ್ದೀನಿ 1 ಚಮಚದಷ್ಟು. ಇಷ್ಟಾದರೆ ಸಾಕು, ಜಾಸ್ತಿ ಹುರಿಲಿಕ್ಕಿಲ್ಲ, ಕಪ್ಪಾಗೋ ತನಕ ಮಸಾಲೆ ಮತ್ತು ರುಚಿ ಎಲ್ಲ ಇದಾಗಿಬಿಡ್ತೈತಿ. ತಣ್ಣಗಾಗ್ಲಿಕ್ಕೆ ಬಿಡುವ ಈಗ. ನೋಡ್ರಿ, ಎಲ್ಲ ಕಟ್ ಮಾಡಿ ಆಯಿತು. ಎಲ್ಲದು ಕಟ್ ಮಾಡಿ ಒಂದು ದೊಡ್ಡ ಪಾತ್ರೆಗೆ ಹಾಕಿದ್ದೀನಿ. ನೀರೇನು ಹಾಕಲಿಲ್ಲ, ಹೀಗೆ ದೊಡ್ಡ ಪಾತ್ರೆಗೆ ಹಾಕಿ ಗ್ಯಾಸ್ ಆನ್ ಮಾಡಿ ಒಲೆ ಮೇಲೆ ಇಟ್ಟಿದ್ದೀನಿ. ಒಲೆ ಮೇಗಿಟ್ಟು ಇದನ್ನು ಹೀಗೇನೆ ಕೈಯಾಡಿಸ್ತಾನೆ ಇರಬೇಕು, ಸ್ವಲ್ಪ ಹೊತ್ತು ಬಿಡಬಾರ್ದು. ಹಾಗೆ ಒಲೆ ಜೋರಿಟ್ಟು ಕೈಯಾಡಿಸ್ತಾ ಇದ್ದಂಗೆಲ್ಲ ನೀರು ಬಿಟ್ಕೊತ ಹೋಗತ್ತೆ ಅದು. ಆಮೇಲೆ ಅದನ್ನು ಒಂದು ಸ್ವಲ್ಪ ಕುದಿಸ್ಬೇಕು. ನೋಡಿರಿ, ಮುಚ್ಚಿಟ್ಟು ಒಂದು 2 ನಿಮಿಷ ಬಿಟ್ಟಿದ್ದೆ. ಹಿಂಗೆ ಪದೇ ಪದೇ ತೆಗೆದು ಆವಾಗವಾಗ ಕೈಯಾಡಿಸ್ತಾ ಇರಬೇಕು. ಕೈಲಿ ಚಮಚಲ್ಲಿ ನೋಡಿ ಯಾವ ಥರ ನೀರು ಬಿಟ್ಟಿದೆ, ಈ ಥರ ನೀರು ಬಿಡ್ತಾಯ್ತದು. ಕುದಿಸ್ತಾ ಹೋಗ್ಬೇಕು ಕೈಯಾಡ್ಸ್ಕೊಂತಾನೆ. ಎಲ್ಲ ಕುದಿ ಬರ್ಬೇಕದು, ಕಳ ಕಳ ಕುದಿಬೇಕು. ಅಂದ್ರೆ ಅದು ಮೆತ್ತಗೆ ಆಕತಿ. ಆವಾಗ ಗ್ಯಾಸ್ ಆಫ್ ಮಾಡಿ ಬಸಿಬೇಕು ಮತ್ತೆ. ನೋಡಿ, ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ಈ ಥರ ಒಂದು 2-3 ಸಲ ಮಾಡ್ಬೇಕು ನೀವು. ಈ ಥರ ನೀರು ಬಿಟ್ಟಿದೆ ಎಲ್ಲ. ಈ ಥರ ನೀರು ಬಿಡೋ ತನಕ, ಮೆತ್ತಗಾಗೋ ತನಕ ಕುದಿಸ್ಕೋಬೇಕು. ಕೈಯಾಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ತಳಗೆ ತಳ ಹಿಡಿತೈತಿ. ಈಗ ಇದು ಇಷ್ಟು ಕುದ್ರೆ ಸಾಕು. ನೋಡಿ, ಒಂದು ಕೈಯಲ್ಲಿ ನಿಂಬೆ ಹೊಳ್ತು ಇದನ್ನ ತೊಗೊಂಡು ಈ ಥರ ಹೆಚ್ಚಿಗೆ ನೋಡಿ, ಮೆತ್ತಗೆ ಆಯ್ತಂದ್ರೆ ತೆಗೆದುಬಿಡಿ. ತೆಗೆದು ಇದು ನೀರು ಬಸ್ಕೊಳ್ಬೇಕು ಸಾಣಿಕೆ ಹಾಕಿ. ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ಈಗ. ನೋಡ್ರಿ, ತಳಗ ಒಂದು ಗುಂಡಿಗೆ ಇಟ್ಟಿದ್ದೀನಿ ಸೊಸಾಕ. ಇದು ರಸ ತಳಗೆ ಹೋಗತಿ. ಇದು ಮೇಲೆ ಸಾಣಿಗೆ ಇಟ್ಟಿದ್ದೀನಿ, ಈಗ ಹಾಕ್ಕೊಂಡು ಸೋಸ್ಕೊಳ್ಬೇಕು ಈಗ.
ನೋಡ್ರಿ, ಈಗ ಸಾನ್ಗಿಲೆ ಬಸಿಯಾಕತ್ತೀನಿ. ನೀರು ಇದು ಇರೋಂಥ ರಸ ಎಲ್ಲ ಜಲ್ಲ ಬಸ್ತು ತಳಗೆ ಹೋಗ್ಬಿಡ್ಬೇಕು ಅದು. ಅಲ್ಲಿವರೆಗೆ ಸ್ವಲ್ಪ ಬಿಡ್ಬೇಕು ಒಂದು ಸ್ವಲ್ಪ ಹೊತ್ತು. ಎಲ್ಲ ರಸ ತಳಕ್ಕೆ ಹೋಗಿಬಿಡ್ಬೇಕು, ಅದು ತಳಗೆ ಇಳಿಯೋ ತನಕ ಇದ್ರ ಮ್ಯಾಗ ಬಿಡ್ಬೇಕು ಇಷ್ಟ. ನೋಡ್ರಿ, 1.5 kg ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು 5 ಕಂಚಿಕಾಯಿಗೆ. ನೀವು ನಿಮ್ಮ ಇಚ್ಛೆ ಅನುಸಾರವಾಗಿ ಹಾಕೋಬೋದು. ಸಿಹಿ ಭಾಳ ತಿಂತಾಯಿದ್ರೆ ಭಾಳ ಹಾಕೋಬೋದು, ಕಡಿಮೆ ತಿಂತೀವಿ ಅಂದ್ರೆ ಕಡಿಮೆನೂ ಹಾಕೋಬೋದು. ಆದರೆ ಬೆಲ್ಲ ಹಾಕಿದರೆ ಚಲೋ, ಇದು ಬೆಲ್ಲ ಜಾಸ್ತಿನೇ ಹಾಕ್ಬೇಕು ಇದಕ್ಕೆ. ಈಗ ಇಲ್ಲಿ ಹಾಕ್ಕೊಂಡು ಸಣ್ಣಗೆ ಪುಡಿ ಮಾಡಿ ಗ್ಯಾಸ್ ಆನ್ ಮಾಡಿ ಒಲೆ ಮೇಲೆ ಇಟ್ಟಿದ್ದೀನಿ. ಒಂದು ಕಡಾಯಿಗೆ ಹಾಕಿ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ಕರಗಲಿಕ್ಕೆ. ಇದು ಬೆಲ್ಲ ಕರಗಿ ಪಾಕ ಬರೋದೇನು ಬೇಡ, ಕರಗಬೇಕಷ್ಟೇ. ಸ್ವಲ್ಪ ಕೈಯಾಡಿಸ್ತಾನೆ ಇರಬೇಕು. ನೋಡ್ರಿ, ಕೈಯಾಡಿಸ್ತಾ ಹೋದಂಗೆಲ್ಲ ಕರಗ್ತಾ ಬರ್ತೈತೆ ಬೆಲ್ಲ. ಕರಗಬೇಕು, ಅದು ಕರಗಿ ಕುದಿ ಬರಬೇಕು. ಒಂದೇಳೆ ಪಾಕ ಅಂತಾರಲ್ಲ, ಆ ಥರ ಪಾಕ ಬರೋ ತನಕ ಸ್ವಲ್ಪ ಕುದಿಸ್ಕೊಳ್ಬೇಕು. ನೋಡ್ರಿ, ಈಗ ಬೆಲ್ಲ ಎಲ್ಲ ಕರಗಿ ಈ ಥರ ಕಳ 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 ಕುದ್ದು ಒಂದೇಳೆ ಪಾಕ ಬರಬೇಕಿದು. ನೋಡಿ, ಇನ್ನೇನು ಬಂತು ಒಂದೇಳೆ, ಇನ್ನೊಂದು ಸ್ವಲ್ಪ ಆದರೆ ಸಾಕು. ಇದು ಹೆಂಗೆ ಗೊತ್ತಾಗುತ್ತಪ್ಪ ಅಂದ್ರೆ, ಈ ಥರ ಎತ್ತಿ ನೋಡಿ, ಲಾಸ್ಟ್ ಹನಿ ಕಷ್ಟದಲ್ಲಿ ಬೀಳ್ತೈತೆ ನೋಡಿ, ಹಂಗಾಗಿ ಆಡು ಬಂದಿದೆ ಅಂತ ಗೊತ್ತಾಗ್ತದೆ ಅವಾಗ. ನೋಡಿ, ಇನ್ನೂ ಬಂದಿಲ್ಲ, ಇನ್ನೊಂದು ಸ್ವಲ್ಪ ಕುದಿಸ್ಕೊಂಡ್ರೆ ಆಯ್ತು. ನೋಡಿ, ಈ ಥರ ತಡದ್ ತಡದ್ ಬಿದ್ದರೆ ನೋಡಿ, ಈ ಥರ ತಡದ್ ತಡದ್ ಬೀಳುವಾಗ ಗೊತ್ತಾಗ್ತದೆ. ಈಗ ಆಣ್ ಬಂದಿದೆ. ಗ್ಯಾಸನ್ನು ಆಫ್ ಮಾಡ್ಕೊಂಡು ಆ ಕಡೆ ಒಗ್ಗರಣೆ ಹಾಕ್ತೀನಿ. ನೋಡ್ರಿ, ಇಲ್ಲಿ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿದ್ದೀನಿ ಒಗ್ಗರಣೆ ಹಾಕಲಿಕ್ಕೆ. 4ರಿಂದ 5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಟೇಬಲ್ ಸ್ಪೂನ್ಲೆ. ಒಂದು ಚಮಚ ಸಾಸ್ವೆ ಹಾಕ್ತಾಯಿದ್ದೀನಿ. ಸಾಸ್ವೆ ಚಿಟ್ಕುಡ್ತಾ ಇದ್ದಂಗೆ ಒಂದು ಚಮಚ ಜೀರಿಗೆ ಹಾಕೊಳ್ತಾ ಇದ್ದೀನಿ. ಕರಿಬೇವು ಹಾಕಿದ್ದೀನಿ ಒಂದು 2 ಗರಿಯಷ್ಟು. ಒಗ್ಗರಣೆ ಸೀಳಿಸ್ಬೇಡಿ, ಸ್ವಲ್ಪ ಸಣ್ಣ ಇಟ್ಕೊಳ್ಳಿ ಉರಿ, ಸ್ವಲ್ಪ ಕೈಯಾಡಿಸ್ಕೊಳ್ಳಿ. ಈಗ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿನಿ ದಮ್ ದಮ್ದು, ಜಜ್ಜಿಲ್ಲ ಹಂಗೆ ಹಾಕ್ತಾಯಿದ್ದೀನಿ. ಒಂದು 4 ಕಾಯಿ ಹಸಿಮೆಣಸಲ್ಲ, ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಕೈಲೇ ಮುರಿದ್ಬಿಟ್ಟು ಒಗ್ಗರಣೆಗೆ ಹಾಕಿದ್ದೀನಿ. ನೋಡಿ, ಈ ಥರ ಒಗ್ಗರಣೆ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿ ತನಕ ಬಾಡಿಸ್ಕೊಳ್ಳಿ. ನೋಡಿ, ಒಂದು ಚಮಚದಷ್ಟು ಹಿಂಗೆ ಹಾಕೋತಾ ಇದ್ದೀನಿ. ಟೇಬಲ್ ಸ್ಪೂನ್ ಚಮಚಲ್ಲೇ ಒಂದು ಚಮಚ ಫುಲ್ ಹಾಕಿದ್ದೀನಿ. ಅದನ್ನು ಕೂಡ ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು, ಸ್ಮೆಲ್ ಹೋಗೋ ತನಕ. ನೋಡ್ರಿ, ಇಲ್ಲಿ ಮನ್ಯಾನ ಖಾರ 1 ಕಪ್ನಷ್ಟು ತೊಗೊಂಡಿನಿ. ಮತ್ತು ಇನ್ನೊಂದು ಕಪ್ನಷ್ಟು ಬ್ಯಾಡಗಿ ಖಾರ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸು ಗುಂಟೂರ್ದು, ಇದು ಗುಂಟೂರು ಖಾರ, ಇನ್ನೊಂದು ಬ್ಯಾಡಗಿ ಮೆಣಸಿನ್ಕಾಯಿ, ಎರಡೂ ಸೇರಿಸ್ತಾ ಇದ್ದೀನಿ. ನೀವು ಒಂದೇ ಬೇಕಾದರೂ ಹಾಕೋಬೋದು. ಅದನ್ನು 1 ಕಪ್ ಸೇರಿಸಿದ್ದೀನಿ. ಇದು ಮತ್ತೆ ಅರ್ಧ ಕಪ್ಪು ಹಾಕ್ಕೊಳ್ತಾ ಇದ್ದೀನಿ ಬ್ಯಾಡಗಿ ಖಾರ. ಇದು ಕಲರ್ಗೋಸ್ಕರ, ಅದು ಖಾರಕ್ಕೋಸ್ಕರ ಚೆನ್ನಾಗಿರ್ತೈತೆ ಎರಡು ಹಾಕೋದ್ರಿಂದ. ನೀವು ಒಂದೇ ಬೇಕಾದರೂ ಹಾಕೊಂಡು ಮಾಡ್ಕೊಬೋದು. ನೋಡಿರಿ, ಖಾರ ಎಲ್ಲದು ಹೊಂದ್ಕೊಂಡಿದೆ. ಈಗ ಆಗಲೇ ರುಬ್ಬಿಟ್ಟಂಥ ಪುಡಿ ಹಾಕೋತಾ ಇದ್ದೀನಿ. ಮೆಂತ್ಯ, ಸಾಸ್ಮಿ, ಜೀರಿಗೆ ಪುಡಿ ಮಾಡಿಟ್ಟಂಥದ್ದು. ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಕೈಯಾಡಿಸ್ಕೊಂಡ್ರೆ ಸಾಕು. ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಹುರಿದಿದ್ದಂಥದ್ದು ಅದು ಆಗಲೇ. ನೋಡಿರಿ, ಈ ಥರ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡ್ಮೇಲೆ ಅದನ್ನ ಆವಾಗಲೇ ಬಸ್ತಿಟ್ಟಂಥದ್ದು ಕಂಚಿಕಾಯಿ ಇದಕ್ಕೆ ಸೇರಿಸ್ತಾ ಇದ್ದೀವಿ. ಇದಕ್ಕೆ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಬೇಕು ಇದನ್ನು.
ಎಲ್ಲ ಕೂಡ್ಕೊಂಡ ತನಕ ಸಣ್ಣ ಉರಿ ಇಡಿ, ಗ್ಯಾಸನ್ನು ಆಫ್ ಮಾಡಬೇಡಿ, ಸಣ್ಣ ಉರಿ ಇಟ್ಟು ಕೂಡಿಸ್ಕೊಳ್ಳಿ. ಎಲ್ಲ ಮಿಕ್ಸ್ ಆಯಿತು. ಮಿಕ್ಸ್ ಆಗುವಾಗ ಉಪ್ಪು ಹಾಕೋತಾ ಇದ್ದೀನಿ. ನನ್ನ ಕೈಲೇ 2 ಮುಷ್ಟಿಯಷ್ಟು ಹಾಕ್ತಾಯಿದ್ದೀನಿ. ಕಪ್ ಅಳತೆಯಲ್ಲಿ ಆದರೆ 2 ಕಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಮತ್ತೆ ಬೇಕಂದ್ರೆ ಹಾಕೋಬೋದು. ಒಂದ್ಸಲ ಮಿಕ್ಸ್ ಮಾಡಿ ಎಲ್ಲ ಚೆನ್ನಾಗಿ ಉಪ್ಪು ಹೊಂದೋ ತನಕ. ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಾಯ್ತು. ಖಾರ, ಉಪ್ಪು ಖಾರ ಚೆಕ್ ಮಾಡ್ಕೊಂಡಿದ್ದೀನಿ ನಾನು. ಹಾಗಾಗಿ ಉಪ್ಪು ಕರೆಕ್ಟ್ ಐತಿ, ಖಾರ ಕಡಿಮೆ ಅನಿಸ್ತು. ಇನ್ನೊಂದು ಕಾಲು ಕಪ್ನಷ್ಟು ಖಾರ ಹಾಕೋತಾ ಇದ್ದೀನಿ. ಇದೊಂದು ಸಲ ಮಿಕ್ಸ್ ಮಾಡಬೇಕು, ಅದನ್ನು ಮಿಕ್ಸ್ ಮಾಡ್ಬೇಕು ಈಗ ಕರೆಕ್ಟಾಗಿ. ನೋಡಿರಿ, ಬೆಲ್ಲದ ಹಣ ತಣ್ಣಗಾಗ್ಲಿಕ್ಕೆ ಬಿಟ್ಟಿದೆ. ಈ ಹದ ಬರ್ಬೇಕಿದು ಹಣ. ಈಗ ಒಂದು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾಗ್ಬೇಕಂತಿಲ್ಲ, ಬಿಸಿದು ಹಾಕ್ಕೊಂಡ್ರು ನಡಿತೈತಿ. ಆವಾಗಲೇ ಮಾಡಿ ಕೈ ಬಿಟ್ಟಿದ್ದೆ ನಾನು. ಈಗ ಅದಕ್ಕೆ ಹಾಕೋತಾ ಇದ್ದೀನಿ ಕಂಚಿಕಾಯಿ. ನೋಡಿರಿ, ಈಗ ಬೆಲ್ಲದನ್ನ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಬೇಕು ಅದನ್ನೆಲ್ಲದನ್ನು ಸರಿಯಾಗಿ ಒಂದು ಗುಡು ತನಕ ಮಿಕ್ಸ್ ಮಾಡ್ಕೊಳ್ಳಿ. ಉರಿಯನ್ನು ಸಣ್ಣ ಉರಿನ ಇಟ್ಟಿದ್ದೀನಿ, ಇನ್ನೇನು ಗ್ಯಾಸ್ ಆಫ್ ಮಾಡಲಿಲ್ಲ. ಬೆಲ್ಲದ ಅನ್ನ ಹಾಕಿದ ಮೇಲೆ ಯಾವ ಥರ ಆಗಿದೆ, ಜೇನುತುಪ್ಪ ಬಂದಂಗೆ ಬರ್ತಾವೆ ಈ ಉಪ್ಪಿನಕಾಯಿ. ಮಾಡಿಟ್ರೆ ವರ್ಷಾನುಗಟ್ಲೆ ಹಾಳಾಗೋದಿಲ್ಲ ನೋಡಿ. ಈ ಥರ ಮಾಡಿಕೊಂಡ್ರೆ ವರ್ಷ ಬ್ಯಾಸಿಗೆ ಬಂದರೆ ಮಾಡಿಟ್ಕೊಂಡ್ಬಿಟ್ರೆ ನಾವು ಮಳೆಗಾಲದಾಗ ಅಲ್ಲಿ ಯಾವಾಗ ಅಲ್ಲಿ ವರ್ಷಾನುಗಟ್ಲೆ ತಿನ್ಬೋದು, 2 ವರ್ಷ ಇಟ್ಟರು ಹಾಳಾಗಲ್ಲ. ಈಗ ಒಂದು ಕುದಿ ಬಂದಿದ್ದು ನೋಡಿರಿ, ಈ ಥರ ಸಣ್ಣ ಕುದಿ ಬಂದರೆ ಸಾಕು. ಈ ಗ್ಯಾಸನ್ನು ಆಫ್ ಮಾಡಿಕೊಂಡು ತಣ್ಣಗಾಗ್ಲಿಕ್ಕೆ ಬಿಟ್ಟು ಗಾಜಿನ ಬರ್ನ್ಯಾಗ ಹಾಕಿ ತುಂಬಿಟ್ಟು ಬಿಡ್ರಿ. ಒಂದು ವರ್ಷದ ತನಕ ಏನಾಗೋದಿಲ್ಲ. ಅಷ್ಟು ಚಂದ ಅಂದ್ರೆ ಅಷ್ಟು ಚೆನ್ನಾಗಿರ್ತವು. ತಿನ್ನಕ್ಕೆ ಮಾತ್ರ ಜೇನುತುಪ್ಪ ತಿನ್ನಂಗೆ ಆಕ್ಕವು, ಅಷ್ಟು ಚಲೋ ಇರ್ತವೆ ಉಪ್ಪಿನಕಾಯಿ. ಒಂದು ಸಲ ಟ್ರೈ ಮಾಡಿ ನೀವು ಸಹ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.